ಪ್ರಪಂಚದಲ್ಲಿ ನನಗೆ ಹಾನಿ ಆಗ್ಲಿ ಅಂತ ಯಾರಾದ್ರೂ ಕೆಲಸ ಮಾಡ್ತಾರೇನು? ಯಾರು ಮಾಡೋದಿಲ್ಲ ತಾನೆ. ಎಲ್ಲರೂ ಕೆಲಸ ಹೆಂಗ್ ಮಾಡ್ತಾರೆ? ಲಾಭ ಆಗ್ಲಿ ಅಂತ. ಏನ ಚೈಲ್ಡ್ಹುಡ್ ಇಂದ ಒಂದು ಮಗು ಏನಾದ್ರೂ ಕೆಲಸ ಮಾಡಿದ್ರೆ ಆ ಮಗು ಕೂಡ ಲಾಭಕ್ಕೋಸ್ಕರನೇ ಕೆಲಸ ಮಾಡ್ತಾ ಇದೆ. ಸ್ಕೂಲ್ಗೆ ಹೋದ್ರೂ ಲಾಭಕ್ಕೋಸ್ಕರನೇ ಹೋಗ್ತಾ ಇದೀವಿ. ಎಕ್ಸಾಮ್ ಕೊಟ್ರು, ಈ ಎಕ್ಸಾಮ್ ಇಂದ ಏನೂ ಲಾಭ ಇಲ್ಲ ಅಂದ್ರೆ ಯಾರು ಎಕ್ಸಾಮ್ ಕೊಡ್ತಾರೆ? ಏನ ಯಾರ್ಯಾರು ಕೆಲಸ ಮಾಡ್ತಿದ್ದಾರೆ? ಸಂಸ್ಕೃತದಲ್ಲಿ ಒಂದು ಸೂಕ್ತಿ ಇದೆ, ಏನ್ ಹೇಳ್ತಾರೆ? ಪ್ರಯೋಜನಂ ಅನುದ್ದೇಶ ಮಂದೋಪಿನ ಪ್ರವರ್ತತೆ. ಮನೆ ಲಾಭ ನಹೀ ಹೋ ತೋ ಮೂರ್ಖ ವ್ಯಕ್ತಿ ಭಿ ಕುಚ್ ನಹೀ ಕರೇಗಾ. ಲಾಭ ಇಲ್ದಿದ್ರೆ ಹುಚ್ಚ ಅವನು ಕೂಡ ಏನು ಮಾಡೋದಿಲ್ಲ. ತೋ ಮೊದಲನೇ ವಿಚಾರ ಇದೆ, ನನ್ನ ಲಾಭ ಎಲ್ಲಿದೆ ಅಂತ ಎಲ್ಲರಿಗೂ ಗೊತ್ತಿದೆ ತಾನೆ. ಯಾಕಂದ್ರೆ ಲಾಭ ಇಲ್ಲದೆ ಯಾರೂ ಕೆಲಸ ಮಾಡೋದಿಲ್ಲ. ಲಾಸ್ ಮಾಡ್ಕೊಳಕ್ಕಂತೂ ಯಾರೂ ಕೆಲಸ ಮಾಡಲ್ಲ. ಆದ್ರೆ ಆಚಾರ್ಯ ಏನ್ ಹೇಳ್ತಾ ಇದ್ದಾರೆ? ನನ್ನ ಲಾಭ ಎಲ್ಲಿದೆ ಅಂತ ನಂಗೆ ಗೊತ್ತಿರಬೇಕು. ಇದರ ಅರ್ಥ ಏನು ತುಂಬಾ ಜನಕ್ಕೆ ಗೊತ್ತಿಲ್ಲ. ಆದ್ರೆ ನಮ್ಮೆಲ್ಲರಿಗೂ ಏನ್ ಅನ್ನಿಸ್ತಾ ಇದೆ? ನನ್ನ ಲಾಭ ಎಲ್ಲಿದೆ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. 50 ವರ್ಷದಿಂದ ಏನೇನ್ ಮಾಡ್ಕೊಂಡ್ ಬಂದಿದ್ದೀನಿ, ಎಲ್ಲ ಲಾಭ ನೋಡಿ ನೋಡಿ ತಾನೇ ಮಾಡ್ಕೊಂಡ್ ಬಂದಿದ್ದೀನಿ. ಆಚಾರ್ಯರು ಕೇಳ್ತಾರೆ, 50 ವರ್ಷದಿಂದ ಏನೇನ್ ಮಾಡ್ಕೊಂಡ್ ಬಂದಿದೀಯ, ಅದರಲ್ಲಿ ನಿನ್ನ ಲಾಭ ಇದ್ದಿದ್ದಿದ್ರೆ ನೀನ್ ಇವಾಗ ಹೀಗ್ಯಾಕಿರ್ತಿದ್ದೆ? ಅಪ್ನಿ ಚಲೈನ 50 ಸಾಲ್ ಸೆ ತೋ ಕ್ಯಾ ಮಿಲಾ? ನಾವು ನಮ್ಮದೇ ವಿಚಾರಗಳನ್ನ ನಂದೇ ನಾನು ನಡೆಸ್ತಾ ಇದ್ದೀನಲ್ಲ, ತೋ ನಂದೇ ನಾನು ನಡೆಸಿ ನಡೆಸಿ ಏನ್ ಸಿಕ್ತು ಬೋಲು? ಅಹಂಕಾರ ತೋ ಬಹುತ್ ಹೈ ಕಿ ನಂಗೆ ಗೊತ್ತಿದೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ, ಯಾವ್ದ್ರಲ್ಲಿ ಲಾಭ ಇದೆ ಯಾವ್ದ್ರಲ್ಲಿ ಹಾನಿ ಇದೆ ನಂಗೆ ಚೆನ್ನಾಗಿ ಗೊತ್ತಿದೆ, ನನಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ನಂಗೆ ಚೆನ್ನಾಗಿ ಗೊತ್ತಿದೆ. ಗೊತ್ತಿದ್ದು ಗೊತ್ತಿದ್ದೆ ಅಂತ ಅಹಂಕಾರದಿಂದ ಮಾಡ್ಕೊಂಡೇ ಬರ್ತಾ ಇದ್ದಾನೆ. ಲಾಭ ಮಿಲಾಕ್ಯ ನಿನಗೆ ನಿನ್ನ ಹಿತ ಗೊತ್ತಿದ್ದಿದ್ರೆ ಇಲ್ಲಿ ಇಷ್ಟೋ ತನಕ ಹಿತ ಆಗ ಹೋಗ್ತಿತ್ತು. ಇನ್ನೂ ಹಿತ ಹುಡುಕ್ತಾನೆ ಇದೆಯಾ? ಬೋಲ್, ಸಮಜ್ ಮೇ ಆ ರಹಾ? ನಮ್ಮ ಹಿತ ನಮಗ್ ಗೊತ್ತಿದ್ದಿದ್ರೆ ನಾವು ಮಾಡೋ ಕೆಲ್ಸಗಳಿಂದ ನಮ್ಮ ಹಿತ ಆಗಬೇಕಿತ್ತಲ್ಲ, ಆದ್ರೆ ಆಗುತ್ತಾ ಇಲ್ಲ. ನಾವು ಇನ್ನೂ ಹಿತ ಹುಡುಕ್ತಾನೆ ಇದ್ದೀವಿ. ಇದರ ಅರ್ಥ ಏನಾಯ್ತು? ಇದರ ಅರ್ಥ ಏನಾಯ್ತು? ನಮ್ಮ ಹಿತ ನಮಗ್ ಗೊತ್ತಿಲ್ಲ, ಆದ್ರೆ ಇದನ್ನ ಎಕ್ಸೆಪ್ಟ್ ಮಾಡೋದು ಕಷ್ಟ ಇದೆ. ಹೆಂಗ್ ಒಪ್ಕೊಳ್ಳಿ ನಾನು? ನನ್ನ ಹಿತ ನನಗೆ ಗೊತ್ತಿಲ್ಲ, ಇಷ್ಟು ಅಜ್ಞಾನಿ ಇದ್ದೀನಿ ನಾನು, ಇತನಾ ಬಡ ಅಜ್ಞಾನಿ, ಮೇರಾ ಹಿತ್ ಹಿ ಮುझे नहीं पता. बताओ, स्वीकार करना थोड़ा कठिन पड़ेगा ना। इसलिए आचार्य ने बोला था मां भैषी ही, ಹೆದರ್ಕೋಬೇಡ, क्या डरो मत, ಸ್ವೀಕಾರ ಕರೋ. ಜಬ್ ಜಾಗೋ ತಭಿ ಸಬೇರ. ಯಾವ ನನ್ನ ಹಿತ ಇದೆ ಅದರ ಬಗ್ಗೆ ನನಗೆ ಗೊತ್ತಿಲ್ಲ. ಯಾರಿಗೆ ತನ್ನ ಹಿತವನ್ನು ಹುಡುಕಬೇಕಿದೆ ಅವನು ಮಾಡಬೇಕಾಗಿರೋ ಮೊದಲನೇ ಕೆಲಸ ಏನು? ನನ್ನನ್ನ ನಾನು ಕೇಳೋದನ್ನ ನಿಲ್ಸೋದು. ಕ್ಯಾ ಅಪ್ನಾ नहीं सुनना, अपनी सुन के अपनी चला के तो ये हालत हुई है, अब अपनी नहीं सुनना. ಕ್ಯಾ ಮೊದಲನೇ ಕರ್ತವ್ಯ ಏನು? ನನ್ನ ಮಾತು ನಾನು ಕೇಳೋದಿಲ್ಲ, ಯಾರ ಮಾತು ಕೇಳೋದು? ಪಡೋಣ ಗುರು ಕಿ ಬಾತ್ ಸುನು. ಮುಂದೆ ಜಿನವಾಣಿ ಇದ್ರೂ ನಾ ಜಿನವಾಣಿದ್ ಕೇಳ್ತಾ ಇರೋದಿಲ್ಲ, ನಂದು ನಾನೇ ಕೇಳ್ತಾ ಇರ್ತೀನಿ. ಅಪ್ನಿ ಚಲಾತಾ ಹಿ ಜಿನವಾಣಿ ನೀ ಸುಂತ. ಮೊದಲನೇ ಕ್ವಾಲಿಟಿ ಇದೆ, ಯಾರಿಗೆ ತನ್ನ ಹಿತ ಗೊತ್ತಿದೆ. ಹಿತ ಗೊತ್ತಿದ್ರೆ ಮಾತ್ರ ಜಿನವಾಣಿಯಲ್ಲಿ ಪ್ರವೇಶ ಇದೆ. ಅಚ್ಚಾ, ಹಿತ ಗೊತ್ತಿಲ್ಲ ಅಂದ್ರೆ ಏನ್ ಮಾಡೋದು? ಮೊದಲನೇ ಕರ್ತವ್ಯ, ನನ್ನ ಮಾತನ್ನ ನಾನು ಕೇಳೋದಿಲ್ಲ, ಜಿನವಾಣಿ ಮಾತು ಕೇಳೋದು. ಕಿಂ ಕುಶಲಂ ಜೈಸೆ ಇಲ್ಲಿವರೆಗೆ ಏನೇನ್ ಕೆಲಸ ಮಾಡ್ಕೊಂಡ್ ಬಂದವಲ್ಲ ಎಲ್ಲ ಹಿತಕ್ಕೋಸ್ಕರನೇ ಮಾಡಿದ್ವಿ, है ना? बचपन से आज तक हित के लिए किया ना, तो किसमें हित लगा तुमको? ಯಾವ್ದ್ರಲ್ಲಿ ಹಿತ ಅನ್ನಿಸ್ತು? लगा किसी में? कोई एक तो विषय बताओ जिसमें हित लगा हो। यदि हित लगा होता तो वहीं पर बैठते ना, भागकर क्यों खड़े हो जाते? ನಮ್ಗೆ ಯಾವ್ದಾದ್ರೂ ವಿಷಯದಲ್ಲಿ ಹಿತ ಲಾಭ ಅನ್ಸಿದ್ದಿದ್ರೆ ಅಲ್ಲಿಂದ ಎದ್ದು ಬಿಡ್ತೀವೇನು? ಅಂಗಡಿಯಲ್ಲಿ ಹಾಟ್ ಸೀಟ್ ಮೇಲೆ ಕೂತಿದ್ದಾನೆ, 50 ಜನ ಕಸ್ಟಮರ್ ನಿಂತಿದ್ದಾರೆ, ಎದ್ದು ಓಡ್ತಾನೆ ನೀನು. कौन सा भी काम आ जाए, अब वो हिलेगा नहीं वहां से। क्यों? हित दिख रहा है ना, ಹಿತ ಕಾಣಿಸ್ತಾ ಇದೆ. ಯಾವಾಗ ಹಿತ ಕಾಣಿಸುತ್ತೆ, ಜೀವ ಅಲ್ಲಿಂದ ಎದ್ದು ಬರೋದಿಲ್ಲ. ನಾವು ಏನೇನ್ ಮಾಡಿದ್ವಿ ಎಲ್ಲದ್ರಿಂದನೂ ಎದ್ದು ಬಂದಿದ್ದೀವಿ, ಎಲ್ಲೂ ಕೂತ್ಕೊಂಡಿಲ್ಲ. है ना? है कि नहीं ಬೋಲು? ಆಟ ಆಡಿದ್ವಿ, ಸ್ಕೂಲ್ಗೆ ಹೋದ್ವಿ, ಕಾಲೇಜ್ಗೆ ಹೋದ್ವಿ, ಮದುವೆ ಆಯ್ತು, ಮಕ್ಕಳಾಯ್ತು, ಎಲ್ಲ ಆಯ್ತಲ್ಲ. तो कहीं पर भी टिके नहीं ना, फिर उठ के खड़े हो गए. ಇದರ ಅರ್ಥ ಏನು? ಎಲ್ಲೂ ಹಿತ ಆಗ್ಲಿಲ್ಲ, ಲಾಭ ಸಿಗ್ಲಿಲ್ಲ ಎಲ್ಲೂ. ಈ ರೀತಿಯಾಗಿ ಯಾರ ಬುದ್ಧಿ ಸ್ಥಿರ ಆಗಿದೆ, ಸಂಸಾರದಲ್ಲಿ ಯಾವ ವ್ಯಕ್ತಿ ಲಾಭ ಹುಡುಕೋದಿಲ್ಲ, ಅವನು ಶ್ರೋತೃ ಇದ್ದಾನೆ, ಅವನು ಜಿನವಾಣಿ ಕೇಳ್ಬೋದು.